ಹಾಯ್, ನಮಸ್ತೆ ಎಲ್ರಿಗೂ. ನಾ ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you. ನಿನ್ನೆ ವಾರ್ ವಾರ್ ಗಿತ್ತಿಯರು ಅಂತ ವಿಡಿಯೋ ಮಾಡಿದ್ವಿ, ಇವತ್ತು ಅದ್ರ ಕಂಟಿನ್ಯೂಷನ್ ಪಾರ್ಟ್ ಮಾಡ್ತಿದ್ದೀವಿ. Please keep support me.
ಅಬ್ಬಬ್ಬಬ್ಬ, ಏನ್ ಬಿಸಿಲು, ಏನ್ ಬಿಸಿಲು! ಈ ಸುಶೀಲ ತಿಂಡಿ ತರದಲ್ಲಿ ಎಲ್ಲೋದ್ಲು?
ಓ ರಂಗಪ್ಪಣ್ಣ, ರಂಗಪ್ಪಣ್ಣ!
ಏನ್ ರಂಗಿ, ಕರ್ದೆ?
ಅಯ್ಯೋ ಅಯ್ಯೋ, ಅದೇನ್ ಸೊಸೆ ಅಂತ ಅಂದಿದ್ಯಾ ರಂಗಪ್ಪಣ್ಣ? ನಿನ್ ಎರಡನೇ ಸೊಸೆ ಒಳ್ಳೆ ತಾಟ್ಕಿತ್ತಿ ಆಡ್ದಂಗ ಆಡ್ತಾಳಲ್ಲ ರಂಗಪ್ಪಣ್ಣ.
ಯಾಕವ್ವ, ಏನಾಯ್ತು?
ಅಯ್ಯೋ ಶಿವನೇ, ಆ ಸುಶೀಲಕ್ಕ ಒಂದ್ ಮರ ಅಕ್ಕಿ ಕೊಡ್ತೀನಿ ಮರ ಬಾರೆ ಮಂತಕ್ಕೆ ಅಂದಿತ್ತು. ನಾನು ಹೋದ್ರೆ ನಿಮ್ ಎರಡನೇ ಸೊಸೆ ವೀಣಾ ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ. ಪಾಪ ಸುಶೀಲಕ್ಕ ಕೇಳಕ್ ಬಂದಿದ್ದಕ್ಕೆ ಬಂದ್ ಜುಟ್ನೆ ಹಿಡ್ಕಣದ.
ಹಾ, ಹಂಗೆಲ್ಲ ಮಾಡಿಲ್ಲ.
ಹ್ಞೂ ಕಣ್ ರಂಗಪ್ಪಣ್ಣ, ನಿಮ್ ಮೊದಲನೇ ಸೊಸೆಯ ದ್ಯಾವತೆ ತರದೋಳ್ ತಂದೆ, ಎರಡನೇ ಸೊಸೆ ಯಾಕೆಂತ ಮಾರಿ ತರದೋಳ್ ತಂದಿಯಲ್ಲ.
ಅಯ್ಯೋ, ಏನ್ ಮಾಡೋದವ್ವ, ಹಣೆ ಬರ.
ನೀನು ಮೊದ್ಲೋಗಿ ವಿಚಾರಿಸು. ಪಾಪ ಸುಶೀಲಕ್ಕನ ಹಿಡ್ಕೊಂಡು ಹೊಡೆದಿದ್ಲು, ಕೇಳು ಅವಳನ್ನ.
ಏನ್ ಕೇಳೋಣವ್ವ? ಈಗ ಹೋಗಿ ಕೇಳಿದ್ರೆ ಮತ್ತೆ ಗಲಾಟತ್ತವೆ, ಮತ್ ಮನೆ ಭಾಗ ಆಗುತ್ತೆ. ನಮ್ ಕರ್ಮ, ಯಾರಿಗೆ ಹೇಳೋಣ?
ಅಯ್ಯೋ, ಹಂಗಂದ್ ಕುತ್ಕೊಂಡು ಅವಳ ಹಠ ಎಷ್ಟು ಅಂತ ತಡೀತೀರಿ ರಂಗಪ್ಪಣ್ಣ?
ಹ್ಞೂ, ನೋಡ್ತೀನಿ ರವ, ಕೇಳಿ ನೋಡ್ತೀನಂತೆ. ನಾನಾದ್ರೂ ಏನ್ ಮಾಡ್ಲಿ, ವಯಸ್ಸಾಗಿರೋ ಮುದ್ಕ. ಈ ವಯಸ್ಸಲ್ಲಿ ಇದೆಲ್ಲ ನೋಡ್ಬೇಕಾ?
ಬೇಗ ಹೋಗಿ ಸರ್ರೆ ಜೋರ್ ಮಾಡು.
ಹ್ಞೂ ಕಣವ್ವ, ಆಯ್ತು.
ಅಜ್ಜ, ಅಜ್ಜ!
ಯಾಕೆ ಪುಟ್ಟಿ, ಏನಾಯ್ತವ್ವ?
ಆ ರಾಕ್ಷಸಿ ವೀಣ ಚಿಕ್ಕವ್ವ, ಅವು ನೋಡ್ದ್ಬಿಡ್ತು.
ಹೌದೇನವ್ವ?
ಓ ಅಜ್ಜ, ಬಂದ್ ನೀನು ಹೊಡಿ ಬಾ.
ನಡಿಯವ್ವ, ಹೋಗೋಣಂತೆ. ವೀಣಾ, ಏ ವೀಣಾ!
ಯಾವನೋ ನನ್ನ ಹೆಸರು ಹಿಡ್ದು ಕರಿತಿರೋದು? ಓ, ನೀವಾ? ನಾನ್ಯಾರೋ ಭಿಕ್ಷದನೋ ಅನ್ಕಂಡೆ.
ಏ ಚಿಕ್ಕಮ್ಮ, ಭಿಕ್ಷದಾನು ಅನ್ಬೇಡ, ಅಜ್ಜ ಅದು.
ಯಾಕವ್ವ ವೀಣಾ, ಮನೇಲಿ ಹಿಂಗಾಡ್ತಿದ್ಯಾ?
ಅಯ್ಯೋ ಶಿವನೇ, ನಾನೇನು ಆಡ್ತಿದ್ದೀನಿ?
ಏಕೆಂತ ಸುಶೀಲ ನೋಡ್ದಂತಲ್ಲ?
ಹ್ಞೂ, ಮನೇಲಿರೋದೆಲ್ಲ ತುಂಬ ತುಂಬ ಕೊಡ್ಲಿ, ಮುದ್ದು ಮಾಡ್ತೀನಿ ಹೊಡಿತಲ್ಲೇ.
ಅದೇನ್ ತುಂಬ ಕೊಟ್ಬಿಟ್ಲು ನನ್ ಸೊಸೆ? ರಂಗಿ ಒಲೆ ಮೇಲೆ ಹಾಕಕ್ ಅಕ್ಕಿ ಇಲ್ಲ ಅಂತಂದ್ರೆ ಅದಕ್ಕೆ ಒಂದ್ ಮರ ಅಕ್ಕಿ ಕೊಡ್ತೀನಿ ಬಾ ಅಂತ ಕರ್ದ್ಲಂತೆ. ಅದು ತಪ್ಪೇನವ?
ಹ್ಞೂ, ಇವತ್ತು ಒಂದು ಮರ ಕೊಡ್ತಾಳೆ, ನಾಳೆಗೆ ಒಂದು ಚೀಲ ಕೊಡ್ತಾಳೆ. ಖಾಲಿ ಆಗೋದು ಯಾರ ಮನೆದು? ನಮ್ಮ ಮನೆದೇ.
ನೋಡವ್ವ, ಒಂದ್ ಮರ ಅಕ್ಕಿ ಕೊಡೋದ್ರಿಂದ ನಮ್ಗೇನ್ ಬಡತನ ಬರಲ್ಲ. ಸುಮ್ನೆ ನಿನ್ ಮನೇಲಿ ಹಿಂಗೆಲ್ಲ ಆಡ್ಬೇಡ.
ನೀನು ಯಾರಯ್ಯ ಇದನ್ನೆಲ್ಲ ಕೇಳಕ್ಕೆ? ಮುದಿಗೂಬೆ, ಮುಚ್ಕೊಂಡು ಮೂಲೆಯಲ್ಲಿ ಕೂತಿರು. ದುಡಿತಿರೋ ನನ್ನ ಗಂಡ, ಬಿಟ್ಟಿ ಕೂಳ್ ತಿಂತಿರೋ ನಿನಗೆಷ್ಟು ಕೊಬ್ಬಿತೆ?
ನಾನ್ ಮಾಡಿಟ್ಟಿರೋದಕ್ಕೆ ನಿನ್ ಗಂಡ ದುಡಿ ತಿಂತಿರೋದು. ಇಲ್ಲ ಅಂದಿದ್ರೆ ಬೇರೆಯವ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕಿತ್ತು.
ಆ ಹಾ ಹಾ ಹಾ, ಮಾಡಿ ಇಟ್ಬಿಟ್ಟಿದ್ದಾನೆ ಒಂದು 100 ಎಕರೆ.
100 ಎಕರೆ ಇಟ್ಕೊಂಡಷ್ಟು ಸಾಹುಕಾರ ಅಲ್ಲ ಕಣವ ನಾನು. ನನ್ನ ಯೋಗ್ಯತೆಗೆ ತಕ್ಕನಂಗೆ ನಾನು ಸಂಪಾದನೆ ಮಾಡಿದ್ದೀನಿ.
ನಾನು ನನ್ನ ಪಾಡಿಗೆ ಇರ್ಬೇಕಂದ್ರೆ ನಿನ್ನ ಸೊಸೆಗೆ ಹೇಳು.
ಮನೇಲಿರೋದೆಲ್ಲ ತುಂಬಿ ತುಂಬಿ ಕೊಟ್ಟರೆ ನಾವೇನು ತಿರ್ಪೆ ಎತ್ತಕ್ ಹೋಗಲ್ಲ.
ಮಾವ, ಯಾಕೆ ಮಾವ ಈಗ ಗಯ್ಯಾಳಿ ಕೈಲಿ ಹೋಯ್ತೀರಾ ನೀವು?
ಅಲ್ಲ ಕಣವ, ನಿಂಗೇನೋ ಹೊಡೆದ್ಲಂತಲ್ಲ, ಅದನ್ನ ಕೇಳ್ತಿದ್ದೆ.
ತಿರುಗ್ಸ್ ಹೊಡಿಯಕ್ ನನಗೂ ದೇವ್ರ ಕೈ ಕೊಟ್ಟಿದ್ದಾನೆ ಕಣ್ ಮಾವ. ನಿಮ್ಮ ಮರ್ಯಾದೆ ಹಾಳಾಗ್ಬಾರ್ದು ಅಂತ ಎಲ್ಲ ಸಹಿಸ್ಕೊಂಡಿದ್ದೀನಿ.
ನೋಡವ್ವ ವೀಣಾ, ಇದು ನನ್ನ ಸೊಸೆ ಅಂದ್ರೆ.
ಅಬ್ಬಬ್ಬಬ್ಬ, ನಿನ್ನ ಸೊಸೆ ನೀವೇ ಮೆಚ್ಕೊಳ್ಳಿ, ನಮಗೇನು ಬೇಡ.
ಏ ಚಿಕ್ಕಮ್ಮ, ನಿಂಗೆ ಯಾಕೋ ಅತ್ತಿ ಆಯ್ತು.
ಅಯ್ಯೋ ಚೋಟ್ ಮೆಣಸಿನ್ಕಾಯಿ, ಯಾರನ್ನೇ ಅಂತ ಇರೋದು ನೀನು?
ನಿಮ್ಮನ್ನೇ, ಮತ್ತಾರ್ನ? ಏ ಪುಟಿ, ಸುಮ್ಮನಿರು. ದೊಡ್ಡ ದೊಡ್ಡವ್ರ ವಿಷಯ, ನೀನೇನ್ ಮಧ್ಯೆ ಬರ್ತಿದೀಯಾ? ಮತ್ತೆ ನಿನ್ನೆ ಹೊಡಿತಾಳಲ್ಲಮ್ಮ ಈ ರಾಕ್ಷಸಿ.
ಏ ಯಾರೇ ರಾಕ್ಷಸಿ?
ನೋಡು ವೀಣಾ, ಈ ಮಗಿಂತವ್ ನೀನು ಈ ಥರ ಎಲ್ಲ ಕೇಳ್ಬೇಕಾ? ಇನ್ನಾರ ಒಳ್ಳೆ ಬುದ್ಧಿ ಕಲಿ.
ನಾನಿರೋದೇ ಹಿಂಗೆ, ನಾನು ಮಾಡೋದೇ ಹಿಂಗೆ. ನಾನು ಯಾರ ಮಾತು ಕೇಳಲ್ಲ, ನಾನು ಯಾರ ಮಾತಿಗೂ ಬೆಲೆನೂ ಕೊಡಲ್ಲ.
ಇದೇ ಮುಂದುವರೆದ್ರೆ ಇದೆಲ್ಲ ನಿನ್ನ ಗಂಡನ್ ತಕ ಹೋಗುತ್ತೆ, ಇಲ್ಲ ನಿಮ್ಮ ಅಪ್ಪ ಅಮ್ಮನ್ ತಕ ಹೋಗುತ್ತೆ. ಹುಷಾರ್.
ಎಲ್ಲರೂ ನನಗೆ ಬುದ್ಧಿ ಹೇಳಕ್ ಬರ್ತಾರೆ.
ವೀಣಾ, ಏ ವೀಣಾ.
ಯಾರದು? ಓ ಅಮ್ಮ, ಚೆನ್ನಾಗಿದ್ಯಾ?
ಹ್ಞೂ ಕಣೆ, ನೆನ್ನೆ ತನಕ ಚೆನ್ನಾಗೇ ಇದ್ದೆ. ನಿಮ್ಮ ಮನೆಯಿಂದ ಫೋನ್ ಬಂತು, ಆಮೇಲೆ ಸ್ವಲ್ಪ ಬೇಜಾರಾಯಿದ್ದೀನಿ.
ಓ ಹೌದಾ, ಬಂದೇ ಇತ್ತು ಫೋನು, ಬಾ ಒಳಿಕೆ.
ಎಲ್ಲೋದ್ರೆ ಮನೇಲಿ ಯಾರು ಕಾಣ್ತಿಲ್ಲ.
ಯಾರಿಗೆ ಗೊತ್ತು ಯಾರ್ಯಾರು ಎಲ್ಲೋದ್ರು.
ಅದ್ಯಾಕೆ, ನೀನು ಮನೆಯವಳಲ್ವಾ?
ಹಾಂ ಹಾಂ, ನಾನೆಲ್ಲರ ಕಣ್ಣಿಗೂ ಶತ್ರು ಥರ ಕಾಣ್ತಿದ್ದೀನಿ.
ಯಾಕೆ, ಏನಾಯ್ತು?
ಅಲ್ಲ ಕಣಮ್ಮ, ನನ್ನ ವಾರಗಿತ್ತಿ ಮನೆಗೆ ಬಂದವರಿಗೆಲ್ಲ ತುಂಬಿ ತುಂಬಿ ಕೊಟ್ಟರೆ ನಾವು ಮುಂದಕ್ಕೆ ಏನು ಮಾಡೋದು? ಅದನ್ನ ಕೇಳಿದ್ದಕ್ಕೆ ಒಬ್ಬೊಬ್ಬರು ನನ್ನ ಮೇಲೆ ಮಾತಾಡ್ತಿದ್ದಾರೆ.
ಏನು ತುಂಬಿಕೊಟ್ಲು?
ಆ ಕೆಲಸದವಳು ರಂಗಿಗೆ ಒಂದು ಮರ ಅಕ್ಕಿ ಕೊಡ್ತಿದ್ದಾಳೆ. ಅದನ್ನ ಯಾಕೆ ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ನನ್ನ ಮೇಲೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ, ಗಂಡಂದು ಅವಂದು ಇವಂದು ಅಂತ. ಯಾಕಮ್ಮ ನಂಗೆ ಹೊಡೆದೆ?
ಮತ್ತಿನ್ನೇನೆ, ದಿನ ಅನ್ನ ಕೊಟ್ರೆ ಅದನ್ನ ಕೇಳಿ ಜಗಳ ಮಾಡಿದೆ ಅಂತೀಯ?
ಮನೆ ಹಾಳಾಗುತ್ತೆ ಅಂತ ಹಂಗೆ ಮಾಡಿದೆ.
ನಮ್ಮ ಹೊಟ್ಟೆಗೆ ಹೋಗೋದು ಇನ್ನೊಬ್ರಿಗೆ ಕೊಟ್ರೆ ಮನೆ ಹಾಳಾಗಲ್ಲ ಕಣೆ, ಉದ್ಧಾರ ಆಗುತ್ತೆ. ಅಯ್ಯೋ, ಯಾಕೆ ವೀಣಾ ಅಳ್ತಿದೀಯಾ?
ಅಮ್ಮ ಹೊಡೀತು.
ಅಯ್ಯೋ, ಯಾಕಮ್ಮ ಹೊಡೆದ್ರಿ? ಇನ್ನೇನವ, ದಿನ ಅನ್ನ ಕೊಟ್ಟಿದ್ದಕ್ಕೆ ಜಗಳಕ್ಕೆ ಹೋದೆ ಅಂತಾಳಲ್ಲ, ಇನ್ನು ಹೊಡಿದಲ್ಲೇ ಇನ್ನೇನು ಮಾಡಲಿ? ಅಯ್ಯೋ ಹೋಗ್ಲಿ ಬಿಡಿ, ತಿಳುವಳಿಕೆ ಇಲ್ಲ ಪಾಪ.
ಹೋಗ್ಲಿ ಬಿಡವ್ವ, ಏನೋ ಸಣ್ಣ ಹುಡುಗಿ ಗೊತ್ತಿಲ್ಲದೆ ಮಾಡ್ಬಿಟ್ಟಿದೆ.
ನೀವು ನನಗೆ ಫೋನ್ ಮಾಡಬಾರ್ದಿತ್ತು, ನೀವೇ ನಾಲ್ಕು ಬಾರಿಸ್ಬೇಕಿತ್ತು.
ಅಮ್ಮ.
ಏನಮ್ಮ, ನಿನ್ಗಿಂತ ದೊಡ್ಡವಳು ಸುಶೀಲ, ಅವಳ ಮೇಲೆ ಕೈ ಮಾಡ್ತೀಯ? ಎಷ್ಟೇ ಧೈರ್ಯ ನಿಂಗೆ? ಏನಾರ ಎಲ್ರ ಕೈಲಿ ಹೊಂದ್ಕೊಂಡು ನೆಮ್ಮದಿಯಾಗಿರೋದನ್ನ ಕಲಿ, ಆಯ್ತಾ?
ಹ್ಞೂ ಸರಿ.